ಸ್ವಾಮಿಯಲ್ಲಿ ಆಟೋದಲ್ಲಿ ಕಿಡ್ನಾಪ್ ಮಾಡುತ್ತೆ ಡಿ ಗ್ಯಾಂಗ್. ಕುಂಚಿಗನಾಳ್ ಕಣಿವೆ ಪೆಟ್ರೋಲ್ ಬಂಕ್ ಬಳಿ ಆತನನ್ನ ಕರ್ಕೊಂಡು ಬರ್ತಾರೆ. ಜೂನ್ ಎಂಟನೇ ತಾರೀಕು ಸಾಲ ವಾಪಸ್ ಕೊಡು ಅಂತ ಕೇಳಿ ಆತ ನಾನು ಸಾಲ ತಗೊಂಡಿಲ್ಲ ಅಂತ ಹೇಳಿದಾಗ ಸಾಲ ಕೊಟ್ಟವ್ರು ಯಾರು ತೋರಿಸ್ತೀವಿ, ಆಟೋ ಹತ್ತು ಫಸ್ಟು ಅಂತ ಹೇಳಿ ಆತನ ಸ್ಕೂಟಿಯನ್ನ ಅಲ್ಲೇ ನಿಲ್ಲಿಸಿ ಆಟೋ ಹತ್ತಿಸ್ಕೊಂಡು ಬಂದಿರ್ತಾರಲ್ಲ, ಸಾಲ ಕೊಟ್ಟವ್ರು ಅಲ್ಲಿದ್ದಾರೆ ತೋರಿಸ್ತೀವಿ ಅಂತ ಹೇಳುತ್ತೆ ಈ ಗ್ಯಾಂಗ್ ರೇಣುಕಾಸ್ವಾಮಿಗೆ. ಕುಂಚಿಗನಾಳ್ ಕಣಿವೆ ಬಳಿಗೆ ಕಾರನ್ನ ತರ್ತಾನೆ ರವಿ. ಇಲ್ಲಿ ದರ್ಶನ್ ಬಗ್ಗೆ ಕಿಡ್ನಾಪ್ ಮಾಡುತ್ತಲ್ಲ ಈ ಟೀಮ್, ಬಾಯ್ ಬಿಡುತ್ತೆ. ಬಾಸ್ ಜೊತೆ ಫೋಟೋ ತೆಗೆಸ್ತೀವಿ ಬಾ ಅಂತ ಹೇಳಿ ಬೆಂಗಳೂರು ಕಡೆಗೆ ಆ ಕಾರಲ್ಲಿ ಅವನನ್ನ ಕೂರಿಸ್ಕೊಂಡು, ಅಂದ್ರೆ ಆಟೋದಿಂದ ಕಾರಿಗೆ ಆತನನ್ನ ಶಿಫ್ಟ್ ಮಾಡ್ತಾರೆ. ಕುಂಚಿಗನಾಳ ಕಣಿವೆ ಪೆಟ್ರೋಲ್ ಬಂಕ್ನಿಂದ, ಅಂದ್ರೆ ಸ್ವಾಮಿ ಕಿಡ್ನಾಪ್ ಆಗಿದ್ದ ಸ್ಥಳದಿಂದ ನಮ್ಮ ಪ್ರತಿನಿಧಿ ವಿನಾಯಕ್ ಹೆಚ್ಚಿನ ಮಾಹಿತಿ ಕೊಟ್ಟಿದ್ದಾರೆ, ನೋಡೋಣ.
ರೇಣುಕಾಸ್ವಾಮಿ ಹತ್ಯೆಗೂ ಮುನ್ನ ಚಿತ್ರದುರ್ಗದ ರಾಘವೇಂದ್ರ ಅವರ ಟೀಮ್ ರೇಣುಕಾಸ್ವಾಮಿಯನ್ನ ಕಿಡ್ನಾಪ್ ಮಾಡಲಿಕ್ಕೆ ಸಂಚು ಹಾಕಿದ್ರು. ಆ ಸಂಚು ಯಾವ ರೀತಿ ಇತ್ತು ಅನ್ನೋದನ್ನ ನಾನು ನಿಮ್ಗೆ ತೋರಿಸ್ತಾ ಹೋಗ್ತೀನಿ. ಏನು ಚಿತ್ರದುರ್ಗ ನಗರದ ಬಾಲಾಜಿ ಬಾರ್ ಅಂಡ್ ರೆಸ್ಟೋರೆಂಟ್ ಬಳಿ ರೇಣುಕಾಸ್ವಾಮಿಯನ್ನ ಅಡ್ಡಗಟ್ಟಿ ನಿಲ್ಲಿಸಿದ್ದಂತ ಇವರ ತಂಡ, ನೀನು ಯಾರಿಗೋ ಸಾಲ ಕೊಡಬೇಕು, ಅವರು ಕುಂಚಿಗನಾಳ್ ಕಣಿವೆ ಬಳಿ ಇರುವಂತಹ ಪೆಟ್ರೋಲ್ ಬಂಕ್ ಬಳಿ ಕಾಯ್ತಾ ಇದ್ದಾರೆ, ಯಾಕೆ ನೀನು ಅವರಿಗೆ ದುಡ್ಡು ಕೊಟ್ಟಿಲ್ಲ, ಅವರಿಗೆ ನೀನು ಏನ್ ಹೇಳ್ತೀಯ ಬಾ ಕರ್ಕೊಂಡು ಹೋಗ್ತೀವಿ ಅಂತ ಹೇಳಿ ಬಲವಂತವಾಗಿ ಅವನ ಬೈಕನ್ನ ಅಲ್ಲಿಯೇ ನಿಲ್ಲಿಸಿ ಅಲ್ಲಿಂದ ನೇರವಾಗಿ ಆ ಆಟೋದಲ್ಲಿ ಇಲ್ಲಿಗೆ ಕರೆದುಕೊಂಡು ಬರ್ತಾರೆ. ನಾವಿರುವಂತಹ ಜಾಗ ಏನು ಜಗಳೂರು ಮಹಲಿಂಗಪ್ಪ ಪೆಟ್ರೋಲ್ ಬಂಕ್ ಇದೆ, ಈ ಜಾಗ ನಾನ್ ನಿಮಗೆ ತೋರಿಸ್ತಾ ಇರುವಂತಹ ಈ ಹೈವೇ ಏನಿದೆ, ಈ ಹೈವೇ ಮೂಲಕವೇ ಅವರು ಸಾಗಿ ಬಂದಿರತಕ್ಕಂಥದ್ದು. ಏನಂತ ಹೇಳಿದ್ರೆ ಚಿತ್ರದುರ್ಗ ಮತ್ತು ಬೆಂಗಳೂರಿಗೆ ಕನೆಕ್ಟಿವಿಟಿ ಇರುವಂತಹ ಈ ಹೈವೇನಲ್ಲಿಯೇ ಅವರು ಕಿಡ್ನಾಪಿಂಗ್ ಟ್ರ್ಯಾಕ್ ಇದೆ. ಏನು ಬಾಲಾಜಿ ಬಾರ್ ಬಳಿ ರೇಣುಕಾ ಸ್ವಾಮಿಯನ್ನ ಅಟ್ಯಾಕ್ ಮಾಡಿದ್ರು. ಅಟ್ಯಾಕ್ ಮಾಡಿದಂತ ಸಂದರ್ಭದಲ್ಲಿ ಆ ಜಗ್ಗನ ಆಟೋದಲ್ಲಿ ಅವನನ್ನ ಕೂರಿಸಿಕೊಂಡು ಇದೇ ಹೈವೇ ಮೂಲಕ ಈ ಮಾರ್ಗವಾಗಿ ಬಂದಂತ ಅವರು ಈ ಪಕ್ಕದಲ್ಲಿ ಕಾಣುತ್ತಾ ಇರುವಂತಹ ಈ ಪೆಟ್ರೋಲ್ ಬಂಕ್ ಏನಿದೆ ಇಲ್ಲಿಗೆ ಕರೆದುಕೊಂಡು ಬರ್ತಾರೆ. ಈ ಪೆಟ್ರೋಲ್ ಬಂಕ್ಗೆ ಕರೆದುಕೊಂಡು ಬಂದಂತ ಸಂದರ್ಭದಲ್ಲಿ ಅವನನ್ನ ಹಿಡಿದಿಟ್ಟುಕೊಂಡು ಅವನ ಜೊತೆ ಒಂದಷ್ಟು ಮಾತುಕತೆಗಳನ್ನ ಮಾಡ್ತಾರೆ. ಅವನನ್ನ ಬೆಂಗಳೂರಿಗೆ ಕರೆದುಕೊಂಡು ಹೋಗುವಂತ ಸಂಚನ್ನ ಮಾಡ್ತಾರೆ. ಅದೆಲ್ಲವೂ ಕೂಡ ಅವನಿಗೆ ತಿಳಿಸದೇ ಇದ್ರು ಕೂಡ ಏನು ಇಲ್ಲಿಂದ ಆಟೋದಲ್ಲಿ ಬೆಂಗಳೂರಿಗೆ ತೆರಳಕ್ಕೆ ಆಗೋದಿಲ್ಲ. ಆ ಕಾರಣಕ್ಕೋಸ್ಕರನೇ ಆರೋಪಿ ರವಿಯ ಇಟಿಯೋಸ್ ಕಾರನ್ನ ಈ ಜಾಗಕ್ಕೆ ಬರ್ಲಿಕ್ಕೆ ಹೇಳ್ತಾರೆ. ಆ ಬಾಡಿಗೆ ಹೋಗುವಂತ ಸಂದರ್ಭವನ್ನ ಅವನು ಕಾಯ್ತಾ ಇದ್ದ. ಆ ಕಾರಣಕ್ಕೆ ರವಿ ಇಟಿಯೋಸ್ ಕಾರನ್ನ ತೆಗೆದುಕೊಂಡು ಈ ಮಾರ್ಗದಲ್ಲಿ ಬಂದಂತ ಸಂದರ್ಭದಲ್ಲಿ ಬೆಂಗಳೂರಿಗೆ ಹೋಗುವ ಬಾಡಿಗೆಗೆ ಮುನ್ನ ಈ ಪೆಟ್ರೋಲ್ ಬಂಕ್ ಬಳಿಯೇ ಅವನು ಡೀಸೆಲ್ ಅನ್ನ ಹಾಕಿಸ್ಕೊಳ್ತಾನೆ. ಡೀಸೆಲ್ ದುಡ್ಡನ್ನು ಕೂಡ ಏನು ಆಟೋದಲ್ಲಿ ಬಂದಿದ್ದಂತ ಜಗ್ಗನೆ ಎರಡ್ ಸಾವಿರ ದುಡ್ಡನ್ನ ಕೊಡ್ತಾನೆ. ಅದಾದ ಬಳಿಕ ಅಲ್ಲಿಂದ ಇಟಿಯೋಸ್ ಕಾರ್ ಮೂವ್ ಆಗ್ತದೆ. ಮೂವ್ ಆದಂತ ಇಟಿಯೋಸ್ ಕಾರ್ ನಾವು ನಿಮ್ಗೆ ತೋರಿಸ್ತಾ ಇರುವಂತ ಈ ಖಾಲಿ ಜಾಗಕ್ಕೆ ಬರ್ತದೆ. ಈ ಖಾಲಿ ಜಾಗಕ್ಕೆ ಬಂದಂತ ಸಂದರ್ಭದಲ್ಲಿ ಈ ಲಾರಿ ಏನ್ ನಿಂತಿದೆ, ಈ ಲಾರಿ ನಿಂತಿರುವಂತ ಜಾಗದಲ್ಲಿಯೇ ಆ ಆಟೋದಲ್ಲಿ ಬಂದಿದ್ದಂತ ಜಗ್ಗ, ರಘು ಅವರೆಲ್ಲರೂ ಕೂಡ ಕಾಯ್ತಾ ಇರ್ತಾರೆ. ಆ ರೇಣುಕಾಸ್ವಾಮಿಯು ಕೂಡ ಅವ್ರ ಜೊತೆ ಇರ್ತಾನೆ. ರೇಣುಕಾಸ್ವಾಮಿಯನ್ನ ಈ ಕಾರು ಬರ್ತಾ ಇದ್ದಂತೆ ನೀನು ನಮ್ಮ ಬಾಸ್ ಬಳಿಗೆ ಹೋಗೋಣ, ಅವ್ರ ಹತ್ರ ಒಂದು ಫೋಟೋ ತೆಗಿಸ್ತೇನೆ ಅನ್ನುವಂತ ಪುಸಲಾಯಿಸುವಂತ ಮಾತನ್ನ ಹೇಳಿ ಈ ರವಿ ತಂದಿರ್ತಕ್ಕಂಥ ಇಟಿಯೋಸ್ ಕಾರನ್ನ ಹತ್ತಿಸ್ತಾರೆ. ಅಲ್ಲಿಂದ ನೇರವಾಗಿ ಈ ಜಾಗದ ಏನಿದೆ ಈ ಜಾಗದ ಮೂಲಕನೇ ಹೈವೇಯನ್ನ ರೀಚ್ ಆಗ್ತಾರೆ. ಈ ಹೈವೇ ಮೂಲಕವೇ ಐಮಂಗಲ ಟೋಲ್ ನಿಂದ ಪಾಸ್ ಆಗಿ ಬೆಂಗಳೂರಿಗೆ ತೆರಳಿರ್ತಕ್ಕಂಥದ್ದು. ಇದು ಈ ಕಿಡ್ನಾಪ್ಗೂ ಈ ಕಿಡ್ನಾಪ್ ಅನ್ನ ಮಾಡಿರತಕ್ಕಂಥ ಟ್ರ್ಯಾಕ್ ಆಗಿದೆ. ಮುಂದೆ ಯಾವ ರೀತಿ ಅವರು ಪಾಸ್ ಆದ್ರು ಅನ್ನೋದನ್ನ ನಾನು ನಿಮ್ಗೆ ತೋರಿಸ್ಕೊಡ್ತೀನಿ, ಬನ್ನಿ.
ಪೆಟ್ರೋಲ್ ಬಂಕ್ನಿಂದ ಬೆಂಗಳೂರು ಕಡೆಗೆ ಕಾರ್ನಲ್ಲಿ ರೇಣುಕಾಸ್ವಾಮಿಯನ್ನ ಕೂರಿಸ್ಕೊಂಡು ಈ ಕಿಡ್ನಾಪ್ ಮಾಡಿದಂತ ಟೀಮ್ ಹೊರಡುತ್ತೆ. ಐಮಂಗಲ ಟೋಲ್ ಸಿಸಿಟಿವಿಯಲ್ಲಿ ಕಾರ್ ಪಾಸ್ ಆಗುವಂತ ದೃಶ್ಯ ಸೆರೆಯಾಗಿದೆ. ರವಿ ಇಲ್ಲಿ ಕಾರ್ ತಗೋಬರ್ತಾನೆ, ಆತನೇ ಡ್ರೈವಿಂಗ್ ಮಾಡ್ತಾ ಇರ್ತಾನೆ, ಮುಂದೆ ಕುಳಿತಿರ್ತಾನೆ ಮತ್ತೊಬ್ಬ ಆರೋಪಿ ಅನುಕುಮಾರ್. ಸ್ವಾಮಿಯನ್ನ ಹಿಂದಿನ ಸೀಟಲ್ಲಿ ಕೂರಿಸ್ಕೊಂಡಿರ್ತಾರೆ ಇಟಿಯೋಸ್ ಕಾರಲ್ಲಿ. ಇನ್ ಹಿಂದಿನ ಸೀಟಲ್ಲಿ ಸ್ವಾಮಿ, ರಘು, ಜಗ್ಗ ಮೂರ್ ಜನ ಕೂತಿರ್ತಾರೆ. ಐಮಂಗಲ ಟೋಲ್ ದಾಟಿ ಬೆಂಗಳೂರು ಕಡೆಗೆ ಹೋಗ್ತಾರೆ. ಸ್ವಾಮಿಗೆ ಡಿ ಬಾಸ್ ಜೊತೆ ಫೋಟೋ ಮಾತುಕತೆಗಳು ಅಲ್ಲೇ ಆಗೋದು. ಐಮಂಗಲ ಟೋಲ್ ಪ್ಲಾಜಾದಿಂದ ನಮ್ಮ ಪ್ರತಿನಿಧಿ ವಿನಾಯಕ್ ಈ ಬಗ್ಗೆ ಮಾಹಿತಿ ಕೊಟ್ಟಿದ್ದಾರೆ, ನೋಡೋಣ.
ನಾವಿರುವಂತ ಜಾಗ ಇದೆ, ಇದು ಹಿರಿಯೂರು ಐಮಂಗಲ ಬಳಿ ಇರುವಂತಹ ಟೋಲ್ ಇದು. ಈ ಟೋಲ್ ನಲ್ಲಿ ಆ ಪೆಟ್ರೋಲ್ ಬಂಕ್ ಇಂದ ಹೊರಟಂತ ಡಿ ಗ್ಯಾಂಗ್ ರೇಣುಕಾಸ್ವಾಮಿಯನ್ನ ಕೂರಿಸಿಕೊಂಡು ಇದೇ ಮಾರ್ಗದಲ್ಲಿ ಬೆಂಗಳೂರಿಗೆ ತೆರಳಿರ್ತಕ್ಕಂಥದ್ದು. ಬೆಂಗಳೂರಿಗೆ ತೆರಳಿದಂತ ಆ ಸಂದರ್ಭದಲ್ಲಿ ಆ ಡಿ ಗ್ಯಾಂಗ್ ಟೋಲ್ ಅನ್ನ ಪಾಸ್ ಆಗುವಂತ ಆ ಸಂದರ್ಭ ಏನಿದೆ ಅದು ನಿಜಕ್ಕೂ ಕೂಡ ಪ್ರಮುಖವಾಗಿ ನಮಗೆ ಸಾಕ್ಷೀಕರಿಸುತ್ತೆ. ಯಾಕೆ ಅಂತ ಹೇಳಿದ್ರೆ ಈ ಟೋಲ್ ಅಲ್ಲಿ ಅವನು ಪಾಸ್ ಆಗುವ ಸಂದರ್ಭವನ್ನ ಇಲ್ಲಿರುವಂತಹ ಸಿಸಿಟಿವಿ ಕ್ಯಾಮೆರಾಗಳಲ್ಲಿ ಸೆರೆಯಾಗಿರುವಂತದ್ದು. ಆ ದೃಶ್ಯಗಳನ್ನ ಆಧರಿಸಿ ಪೊಲೀಸರು ಒಂದಷ್ಟು ಸಾಕ್ಷಿಗಳನ್ನು ಕೂಡ ಸಂಗ್ರಹಿಸಿರುವಂತದ್ದು. ಈ ದೃಶ್ಯವನ್ನ ನೋಡಿದಂತ ಸಂದರ್ಭದಲ್ಲಿ ಅವತ್ತು ಏನು ರೇಣುಕಾಸ್ವಾಮಿಯನ್ನ ಕಿಡ್ನಾಪ್ ಮಾಡಿಕೊಂಡು ಬಂದ್ರು, ಅವರು ಇದೇ ಟೋಲ್ನ ಲೈನ್ಗಳಲ್ಲಿ ಯಾವುದೋ ಒಂದು ಸಂಘದ ಕಾರ್ಡನ್ನ ತೋರಿಸಿ ತರಾತುರಿಯಲ್ಲಿ ಹೊರಟೋಗಿರುವಂತದ್ದು ನಾವಿಲ್ಲಿ ಗಮನಿಸಬೇಕಾಗಿದೆ. ಇಲ್ಲಿಂದ ಹೊರಟಂತ ಏನು ರಘು ಅವರ ಟೀಮ್ ನೇರವಾಗಿ ತೆರಳಿದ್ದು ತುಮಕೂರಿಗೆ. ಅಲ್ಲಿ ಒಂದು ಬಾರಲ್ಲಿ ಕುಳಿತು ಎಣ್ಣೆ ಹೊಡೆದಿದ್ರು ಅನ್ನುವಂಥದ್ದು ಮಾಹಿತಿ ಇದೆ. ಆದ್ರೆ ಈ ಚಿತ್ರದುರ್ಗ ಜಿಲ್ಲೆಯ ವ್ಯಾಪ್ತಿನಲ್ಲಿ ನಾವು ಈ ಟ್ರ್ಯಾಕಿಂಗ್ ನೋಡೋದಾದ್ರೆ ಈ ಟೋಲ್ ಅಲ್ಲಿ ಪಾಸ್ ಆಗಿರುವಂತದ್ದು ಅತ್ಯಂತ ಪ್ರಮುಖವಾಗಿ ಸಾಕ್ಷೀಕರಿಸುವಂತಹ ಸಂದರ್ಭವನ್ನ ಇಲ್ಲಿ ತಂದುಕೊಟ್ಟಿದೆ. ಕ್ಯಾಮ್ರಾ ಪರ್ಸನ್ ಶಿವಪ್ಪ ಜೊತೆ ವಿನಾಯಕ ತೊಡರ್ನಾಳ್, ನ್ಯೂಸ್ ಏಟೀನ್, ಚಿತ್ರದುರ್ಗ.
ಚಿತ್ರದುರ್ಗದಿಂದ ರೇಣುಕಾಸ್ವಾಮಿಯನ್ನ ಕಿಡ್ನಾಪ್ ಮಾಡ್ಕೊಂಡು ಕರ್ಕೊಂಡ್ ಬರುತ್ತೆ Raghu team, D gang order ಮಾಡ್ದಂಗೆ.
ಈಗ ತುಮಕೂರು ಮಾರ್ಗವಾಗಿ ಬೆಂಗಳೂರಿಗೆ ಬರ್ತಾರೆ. ಇಲ್ಲಿ ರಂಗಾಪುರದ ದುರ್ಗಾ ಬಾರ್ ಬಳಿ ಕಾರನ್ನ ನಿಲ್ಲಿಸುತ್ತೆ ಈ ಟೀಮ್. ಯಾಕಂದ್ರೆ ಒಂದು ಲಾಂಗ್ ಡಿಸ್ಟೆನ್ಸ್ ಜರ್ನಿ ಆಗಿದ್ರಿಂದ ತುಮಕೂರು ಮಾರ್ಗವಾಗಿ ಬೆಂಗಳೂರಿಗೆ ಬರುವಂತ ಟೈಮ್ನಲ್ಲಿ ರಂಗಾಪುರದ ದುರ್ಗಾ ಬಾರ್ ಬಳಿ ಕಾರನ್ನ ನಿಲ್ಲಿಸ್ತಾರೆ. ರೇಣುಕಾಸ್ವಾಮಿ ಸಮೇತ ಬಾರ್ಗೆ ಹೋಗ್ತಾರೆ ಈ ಗ್ಯಾಂಗ್ನಲ್ಲಿ ಇದ್ದವರು. ಬಿಯರ್, ಸ್ನ್ಯಾಕ್ಸ್, ನೀರಿನ ಬಾಟಲ್ ಅನ್ನ ಖರೀದಿ ಮಾಡ್ತಾರೆ. ಅದೆಲ್ಲವೂ ಕೂಡ ಬಾರ್ನ ಸಿಸಿಟಿವಿಯಲ್ಲಿ ಸೆರೆಯಾಗಿದೆ ದೃಶ್ಯಗಳು. ಬಿಲ್ ಯಾರು ಕೊಡ್ತಾರೆ ಅಂದ್ರೆ ರೇಣುಕಾಸ್ವಾಮಿ ಹತ್ರನೇ ಕೊಡಿಸ್ತಾರೆ. ಅವನು ಮೊಬೈಲ್ನಿಂದಲೇ ಫೋನ್ ಪೇ ಮಾಡಿಸಲಾಗಿದೆ. ಆತುರವಾಗಿ ಎಲ್ಲ ಮತ್ತೆ ಕಾರ್ ಹತ್ತುತ್ತಾರೆ, ಬೆಂಗಳೂರು ಕಡೆಗೆ ಬರ್ತಾರೆ. ಅವತ್ತಿನ ಇಂಚಿಂಚು ಮಾಹಿತಿಯನ್ನ ಕ್ಯಾಶಿಯರ್ ವಿಚಾರಣೆ ಸಂದರ್ಭದಲ್ಲಿ ಪೊಲೀಸರ ಮುಂದೆ ಬಾಯ್ಬಿಟ್ಟಿದ್ದಾನೆ. ನ್ಯೂಸ್ ಏಟೀನ್ ಜೊತೆ ಅವತ್ತೇನಾಯ್ತು ಆ ದಿನದ ಮಾಹಿತಿಯನ್ನ ಇಂಚಿಂಚು ಹಂಚಿಕೊಂಡಿದ್ದಾನೆ Durga bar cashier Manjunath. News eighteen ಜೊತೆ ಮಾತಾಡ್ತಾ ಅವ್ರು ಹೇಳಿದ್ದಾರೆ. ನೋಡಿ, ಆ ಸಿಸಿಟಿವಿಯ ಫೋಟೋ ತೋರಿಸ್ತಾ ಇದೀವಲ್ಲ, ಅಲ್ಲಿ ಬಿಯರ್ ಬಾಟಲ್, ಸ್ನಾಕ್ಸ್ ಮತ್ತೆ ನೀರಿನ ಬಾಟಲ್ ಅನ್ನ ಆರ್ಡರ್ ಮಾಡ್ತಾರೆ. ರೇಣುಕಾ ಸ್ವಾಮಿ ಹತ್ರನೇ ಅದರ ಬಿಲ್ ಅನ್ನು ಕೂಡ ಕೊಡಿಸಿದ್ದಾರೆ.
ಇಲ್ಲಿ ಹನ್ನೊಂದುವರೆ ಸುಮಾರು, ಅಲ್ಲೇ ಹನ್ನೊಂದುವರೆ ಸುಮಾರು ಬಂದಿದ್ರು. ಬಂದು ನಮ್ಗೆ ಗೊತ್ತಿಲ್ಲ ಅವ್ರು ಯಾರು, ನಮ್ಗೆ ಗೊತ್ತಿಲ್ಲ ಅಲ್ವಾ. ಬಂದು ಎಣ್ಣೆ ತಗೊಂಡು ಹೋಗಿದ್ದಾರೆ ಅಷ್ಟೇ ಮಾತ್ರ. ಟುಬರ್ಗ ಮತ್ತೆ ಬಿ ಪಿ ತಗೊಂಡ್ರು, ಬಿ ಪಿ ವಾಟರ್ ತಗೊಂಡು ಹೋಗಿದ್ದಾರೆ. ಇಲ್ಲ ಬಂದಿರು ಮಾಮೂಲಿ ಕಸ್ಟಮರ್ ಬಂದಾಗ ಬಂದಿರೋ ಅಷ್ಟೇ. ಅವರು ಬಂದು ಹೋದ್ರು, ಅವರು ಎಣ್ಣೆ ತಗೊಂಡು ಹೋಗಿದ್ದಾರೆ ಅಷ್ಟೇ. ಬಂದು ನಾಲ್ಕು ನಾವು ಅಬ್ಸರ್ವ್ ಮಾಡಿಲ್ಲ ನಾವು ಎಷ್ಟು ಜನ ಇದ್ರು ಅಂತ ಬಿಡೋದು. ಬಟ್ ನಾವು ಕ್ಯಾಮ್ರಾ ನೋಡಿದ್ರೆ ನಾಲ್ಕು ಜನ ಅವ್ರು ಇದ್ದಿದ್ದವರು. ನಮಗೆ ಪೊಲೀಸ್ನವ್ರು ಬಂದು ಇಲ್ಲಿ ನಮಗೆ ಇನ್ಫಾರ್ಮ್ ಮಾಡಿದ್ರು, ಹಿಂಗೆ ರೇಣುಕಾಸ್ವಾಮಿ ಬಂದಿದೆ ಅಂತ. ಅವಾಗ ನಮಗೆ ನಾಲ್ಕು ಜನ ಬಂದಿದ್ದು ಗೊತ್ತಾಯ್ತು ಅಷ್ಟೇ. ನಮಗೆ ಅವ್ರು ಪೊಲೀಸ್ನವ್ರು ಬಂದು ತೋರಿಸ್ತಾರೇ ಗೊತ್ತಾಗಿದ್ದು ನಮಗೆ ರೇಣುಕಾಸ್ವಾಮಿ ಇವರು ಅಂತ ಬಿಡಂತ. ಪೇಮೆಂಟ್ ಫೋನ್ ಪೇ ಹಾಕಿದ್ದಾರೆ ಅವರು. ಅವ್ರು ಬಂದು ಪೊಲೀಸ್ನ ನಮಗೆ ಏನು ಹಾಕಿದ್ದಾರೆ ನೋಡಿಂದಲ್ಲ ಚೆಕ್ ಮಾಡಿದ್ರೆ ನಮ್ಗೆ ಗೊತ್ತಾಗಿದೆ ಅಷ್ಟೇ, ರೇಣುಕಾಸ್ವಾಮಿ ಹಾಕಿದ್ದಾರೆ ಅಂತ ಬಿಡಂತ. ಅವತ್ತು ಬಂದ ಬಂದಿಂದ ತಗೊಂಡೋದ್ರು, ನಾವು ಇಲ್ಲಿ ಚೆಕ್ ಮಾಡ್ಕೊಂಡು ಡಿ we are ತೊಗೊಂಡೋದ್ರು ಅವರು. ಇಲ್ಲಿ ಹನ್ನೊಂದುವರೆ ಸುಮಾರು, ಅಲ್ಲೇ ಹನ್ನೊಂದುವರೆ ಸುಮಾರು ಬಂದಿದ್ರು.
ಇನ್ನು ತುಮಕೂರಿನ ದುರ್ಗಾ ಬಾರ್ನಿಂದ ನಮ್ಮ ಪ್ರತಿನಿಧಿ ವಿಠಲ್ ಈ ಬಗ್ಗೆ ಮಾಹಿತಿ ಕೊಟ್ಟಿದ್ದಾರೆ, ನೋಡೋಣ.
Darshan and gang ನಿಂದ ಏನು ಚಿತ್ರದುರ್ಗದ ರೇಣುಕಾಸ್ವಾಮಿಯ ಹತ್ಯೆ ಆಯಿತು, ಆ ಒಂದು ಹತ್ಯೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ತುಮಕೂರಿನ ಬಾರ್ ಒಂದು ಪ್ರಾಮುಖ್ಯತೆ ವಹಿಸುತ್ತೆ. ಯಾಕಂದ್ರೆ ಚಿತ್ರದುರ್ಗದಿಂದ ಆತನನ್ನ ಏನು ಒಂದು ಅಪಹರಣ ಮಾಡಿಕೊಂಡು ಬರ್ತಾ ಇರ್ಬೇಕಾದ್ರೆ ರಸ್ತೆ ಬದಿಯಲ್ಲೇ ಒಂದು ಬಾರ್ ಇರುತ್ತೆ. ಈ ಒಂದು ರಸ್ತೆಯಲ್ಲಿ ಆತನನ್ನ ಇಳಿಸಿ ಆತನಿಂದಲೇ ಒಂದು ಪೇಮೆಂಟ್ ಮಾಡಿಸಿ ಅವರು ಮದ್ಯನ ಖರೀದಿಸಿಕೊಂಡಿರ್ತಕ್ಕಂಥದ್ದು. ಈಗ ನಾನು ಆ ಬಾರ್ ಮುಂದೆ ಇರ್ತೀನಿ, ಅದಕ್ಕಿಂತ ಮುಂಚೆ ಆ ಬಾರ್ಗೆ ಯಾವ ರೀತಿ ಇವರು ಒಂದು ಬಂದ್ರು ಅಂತ ವಿವರಿಸ್ತೀನಿ. ನೋಡಿ, ಈ ಕಾಣಿಸ್ತಾ ಇರತಕ್ಕಂಥ ಹೈವೇ ಪುಣೆ ಟು ಚೆನ್ನೈ ಸಂಪರ್ಕಿಸಿರೋ ಒಂದು ಹೈವೇ ಇದು. ತುಮಕೂರು ನಗರದಲ್ಲಿ ಅದು ಹೋಗಿರ್ತಕ್ಕಂಥ ಹೈವೇ. ನೇರವಾಗಿ ಅಲ್ಲಿಂದ ಆ ಒಂದು ಹೈವೇಲಿ ಚಿತ್ರದುರ್ಗ ಕಡೆಯಿಂದ ಬಂದಂತ ಒಂದು ಇ ಟಿ ಎಸ್ ಕಾರ್ನಲ್ಲಿ ಅವ್ರು ಏನ್ ಬರ್ತಾರೆ, ಅಲ್ಲಿಂದ ಬಂದವರು ಸೀದಾ ಅಂದ್ರೆ ಬಂದು ಏಕಾಏಕಿ ಇಲ್ಲಿ ಒಂದು ದುರ್ಗಾ ಬಾರ್ ಏನಿಲ್ಲಿ ಕಾಣಿಸ್ತಾ ಇದೆ, ಈ ಒಂದು ದುರ್ಗಾ ಬಾರ್ ಮುಂದೆ ಒಂದು ಗಾಡಿಯನ್ನ ನಿಲ್ಲಿಸಿ ಆತನನ್ನ ಕರೆತರ್ತಾರೆ. ಅಂದ್ರೆ ಈ ಒಂದು ಆತನನ್ನ ಕರೆತಂದಂತ ಸಮಯದಲ್ಲಿ ಏನು ಅನುಕುಮಾರ್ ರಾಘವೇಂದ್ರ, ಜಗ ಈ ಮೂರು ಜನ ಇಳಿದು ಆತನನ್ನ ಈ ಒಂದು ಬಾರ್ಗೆ ಕರೆತರ್ತಾರೆ. ಅಲ್ಲಿ ಗಮನಿಸಬಹುದು, ಅವರು ಒಳಗಡೆ ಬರುವಂತ ದೃಶ್ಯ ಆ ಒಂದು ಸಿ ಸಿ ಕ್ಯಾಮ್ರಾದಲ್ಲಿ ಸೆರೆಯಾಗಿರುತ್ತೆ. ಆ ಒಂದು ದೃಶ್ಯನೂ ಕೂಡ ಒಂದು ಏನು ಚಾರ್ಜ್ ಶೀಟ್ ನಲ್ಲಿ ನಮೂದು ಮಾಡಿರ್ತಕ್ಕಂಥದ್ದು. ಆ ಒಂದು ಸಿ ಸಿ ಕ್ಯಾಮ್ರಾದಲ್ಲಿ ಅವರು ಬಂದು ಈಚೆ ಒಳಗಡೆ ಬರೋದು, ಆನಂತರ ಈಚೆ ಹೋಗೋದು ಸಂಪೂರ್ಣವಾಗಿ ರೆಕಾರ್ಡ್ ಆಗಿರುತ್ತೆ. ಆನಂತರ ಬರ್ತಾರೆ ಇಲ್ಲಿ ಒಳಗಡೆ ಬಂದು ಬಂದು ಇದೇ ಜಾಗದಲ್ಲಿ, ಅಂದ್ರೆ ಇದೇ ಜಾಗದಲ್ಲಿ ಮೂರು ಜನ ನಿಲ್ತಾರೆ. ಮೂರು ಜನ ನಿಂತಂತ ಸಂದರ್ಭದಲ್ಲಿ ಇಲ್ಲಿ ಕ್ಯಾಶಿಯರ್ ಕೇಳ್ತಾರೆ ಏನ್ ಬೇಕಾಗಿತ್ತು ಅಂತ ಹೇಳಿ. ಆಗ ಇವರೆಲ್ಲ ಚಲನವಲನಗಳು ಅಲ್ಲಿ ಇರ್ತಕ್ಕಂತ ಒಂದು ಸಿ ಸಿ ಕ್ಯಾಮ್ರಾದಲ್ಲಿ ಸೆರೆಯಾಗುತ್ತೆ. ಆ ಒಂದು ಸಿ ಸಿ ಕ್ಯಾಮ್ರಾದ ಕೂಡ ಒಂದು ಈಗಾಗಲೇ ಚಾರ್ಜ್ ಶೀಟ್ ನಲ್ಲಿ ನಮೂದಾಗಿರ್ತಕ್ಕಂಥದ್ದು. ಇದೇ ಒಂದು ಕ್ಯಾಶ್ ಕೌಂಟರ್ ಅಲ್ಲಿ ಮದ್ಯವನ್ನ ಖರೀದಿಸಿ ಒಂದು ಸ್ಕ್ಯಾನರ್ ಕಾಪಿ ಕಾಡ್ತಾ ಇದೆ. ಇದರಲ್ಲಿ ಅವರು ಒಂದು ಆತನಿಂದ ಒಂದು ಮೊಬೈಲ್ ಅಲ್ಲಿ ಮೊಬೈಲ್ ಮೂಲಕ ಹಣವನ್ನ ಕಳಿಸ್ತಾರೆ. ಇದಾದ ಬಳಿಕ ಅವರು ಏನು ಇಲ್ಲಿ ಒಂದು ಸಮಯವನ್ನ ವ್ಯರ್ಥನೆ ಮಾಡೋದಿಲ್ಲ. ಇದೇ ಇ ಟಿ ಎಸ್ ಕಾರ್ನಲ್ಲಿ ಆತನನ್ನ ಹತ್ತಿಸ್ಕೊಂಡು ಶರವೇಗದಲ್ಲಿ ಅವರು ಬೆಂಗಳೂರು ಕಡೆ ತಲುಪ್ತಾರೆ. ಇದಾದ ಇದಾದ ಕೆಲವೇ ದಿನಗಳಲ್ಲಿ ಇವ್ರಿಗೂ ಕೂಡ ಬಾರ್ನವ್ರಿಗೆ ಗೊತ್ತಾಗಿರೋದು ಈ ಒಂದು ಹತ್ಯೆಗೆ ಸಂಬಂಧಪಟ್ಟಂತೆ ಮೃತ ಆಗಿರ್ತಕ್ಕಂಥ ರೇಣುಕಾಸ್ವಾಮಿ ಕೂಡ ನಮ್ಮ ಬಾರ್ಗೆ ಬಂದು ಹೋಗಿದ್ದಾನೆ ಅಂತ ಹೇಳಿ. ತುಮಕೂರಿಂದ ಕ್ಯಾಮ್ರಾ ಪರ್ಸನ್ ಶಿವಪ್ಪ ಜೊತೆ ವಿಠಲ್, ನ್ಯೂಸ್ ಏಟೀನ್ ತುಮಕೂರು.